ನಮಸ್ಕಾರ ರೀ. ನಾನು ಇವತ್ತ ಎಕ್ಸ್ಪ್ಲೋರ್ ಮಾಡ್ತಕ್ಕಂಥ ಜಾಗ ಹಾವೇರಿಯ ನಮ್ಮ ಪುರಸಿದ್ದೇಶ್ವರ ದೇವಸ್ಥಾನ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು, ತುಂಬಾ ಹಳೆಯದು. ಇದನ್ನ ಪುರಾತತ್ವ ಇಲಾಖೆಯವರು ಇದನ್ನ ಅದ್ರ ಅಂಡರ್ ತಗೊಂಡು ಒಂದು ಒಳ್ಳೆ ಪ್ರಸಿದ್ಧ ಸ್ಥಾನವಾಗಿ ಮಾಡಿದಾರ. ಎಲ್ಲರೂ ವೀಕೆಂಡ್ಸ್ಗೆ ಬರ್ತಾರ. ನಾವು ನೀವು ಅದನ್ನ ಒಂದು ಎಕ್ಸ್ಪ್ಲೋರ್ ಮಾಡ್ಕೊಂಡ್ ಬರೋಣ ಬನ್ನಿ.
ಪುರಸಿದ್ದೇಶ್ವರ ದೇವಾಲಯ ಹಾವೇರಿ. ಉಸುಕು ಕಲ್ಲುಗಳಿಂದ ಕಲ್ಯಾಣ ಚಾಲುಕ್ಯರ ಶೈಲಿಯಲ್ಲಿ ನಿರ್ಮ ನಿರ್ಮಿಸಲಾಗಿರುವ ಈ ದೇವಾಲಯವು ಕಲ್ಯಾಣ ಚಾಲುಕ್ಯರ ಆರನೆಯ ವಿಕ್ರಮಾದಿತ್ಯ ಅವರ ಕಾಲದಲ್ಲಿ ಸಿದ್ದೇಶ್ವರ ದೇವಾಲಯವನ್ನು ಸ್ವಯಂಭು ಸಿದ್ದೇಶ್ವರ, ಸಿದ್ಧನಾಥ, ಪುರಸಿದ್ದೇಶ್ವರ, ವಿಷಪ್ರಹಾರಿ ಎಂಬ ನಾನಾ ಹೆಸರುಗಳಿಂದ ಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ತಗ್ಗಾದ ಪ್ರದೇಶದಲ್ಲಿರುವ ಈ ದೇವಾಲಯವು ತಳವಿನ್ಯಾಸದಲ್ಲಿ ಗರ್ಭಗೃಹ, ಅಂತರಾಳ ಮತ್ತು ವಿಶಾಲವಾದ ಮುಖಮಂಟಪವನ್ನು ಹೊಂದಿದೆ. ದೇವಾಲಯವು ತನ್ನ ವಾಸ್ತು ವೈಶಿಷ್ಟ್ಯದಿಂದಾಗಿ ನೋಡುಗರ ಗಮನ ಸೆಳೆಯುತ್ತದೆ. ಈ ಮಂಟಪವನ್ನು ಮೂರು ಕಡೆಗಳಿಂದ ಪ್ರವೇಶಿಸಬಹುದು. ಈ ದೇವಾಲಯವು ಪಶ್ಚಿಮಕ್ಕೆ ಮುಖ ಮಾಡಿರುವುದು ಗಮನೀಯವಾದ ಅಂಶ. ಗರ್ಭಗೃಹವು ಬಾಗಿಲವಾಡ ಚಿತ್ತಾಕರ್ಷಕವಾಗಿದೆ. ಅಂತರಾಳದ ಅಂತರಾಳದ ಬಾಗಿಲವನ್ನು ಸುಂದರವಾದ ಮಕರ ತೋರಣಗಳಿಂದ ಅಲಂಕರಿಸಲಾಗಿದೆ. ಅಂತರಾಳದ ದೇವಕೋಷ್ಠದಲ್ಲಿ ಪದ್ಮಾಸೀನ ಧ್ಯಾನ ಮುದ್ರಾ ಮೂರ್ತಿಯ ಮುದ್ರಾಮೂರ್ತಿ ಇದೆ. ಅಂತರಾಳದಲ್ಲಿ ನಂದಿಯ ಶಿಲ್ಪವಿದ್ದು ಕಾಳಮುಖ ಶೈವ ಪಂಥಕ್ಕೆ ಸಂಬಂಧಿಸಿದ ಸಿದ್ಧಿನಾಥ ದೇವರ ಕುಳಿತ ಭಂಗಿಯನ್ನು ಇಡಲಾಗಿದೆ. ನವರಂಗದಲ್ಲಿ ಸುಂದರ ಯೋಗ ವಿಷ್ಣು ಶಿಲ್ಪ, ಗಣಪತಿ, ಆದಿಶಕ್ತಿ ಶಿಲ್ಪಗಳಿವೆ. ದೇವಾಲಯದ ಮುಖಮಂಟಪದಲ್ಲಿ ಭುವನೇಶ್ವರಿಯಲ್ಲಿ ಅಷ್ಟದಿಕ್ಪಾಲಕರ ಬದಲು ಅಷ್ಟಮಾತೃಕೆಗಳನ್ನು ಕ ಕುಳ್ಳಿರಿಸಿದ್ದಾರೆ.
ಭುವನೇಶ್ವರಿಯನ್ನು ಕೊರೆದಿದ್ದಾರೆ. ಬ್ರಾಹ್ಮಿ, ವೈಷ್ಣವಿ, ಮಹೇಶ್ವರಿ, ಕೌಮಾರಿ, ಇಂದ್ರಾಣಿ, ವಾರಾಹಿ, ನರಸಿಂಹ ಮತ್ತು ಚಾಮುಂಡ ಇವರೇ ಈ ಅಷ್ಟಮಾತೃಕೆಯರು. ಇಂತಹ ಮಾತೃಕೆಯರನ್ನೊಳಗೊಂಡ ಭುವನೇಶ್ವರಿ ಎಲ್ಲಿ ಮತ್ತೆಲ್ಲಿಯೂ ಕಂಡು ಬಂದಿಲ್ಲ. ಹೀಗಾಗಿ ಈ ಭುವನೇಶ್ವರಿ ಅತಿ ಮಹತ್ವವಾದದ್ದು. ಕಕ್ಷಾಸನ ವ್ಯವಸ್ಥೆ ಹೊಂದಿರುವ ನವರಂಗದಲ್ಲಿ ಸುಂದರ ಕೆತ್ತನೆಯ ಕಂಬಗಳು. ನವರಂಗದಲ್ಲಿನ ಮೇಲ್ತೊಲೆಗಳು ಶಾಸನಗಳನ್ನು ಹೊಂದಿವೆ. ನವರಂಗದಲ್ಲಿ ಗಣಪತಿ, ವಿಷ್ಣು, ಉಮಾಮಹೇಶ್ವರ, ಯಜ್ಞೋಪವೀತ ಸೂರ್ಯ ದೇವರ ವಿಗ್ರಹಗಳನ್ನು ಕೋಷ್ಟಕದಲ್ಲಿ ಇಡಲಾಗಿದೆ. ವಿಶೇಷವಾಗಿ ಭುವನೇಶ್ವರಿಯಲ್ಲಿ ಅಷ್ಟದಿಕ್ಪಾಲಕರ ಬದಲಿಗೆ ಅಷ್ಟಮಾತೃಕೆಗಳನ್ನು ಕೆತ್ತಿರುವುದು ಗಮನಾರ್ಹ ಸಂಗತಿ. ಗರ್ಭಗೃಹದ ಶಿಖರ ದ್ರಾವಿಡ ಶೈಲಿಯಲ್ಲಿದ್ದು ಸುಂದರವಾದ ಚಿಮಣಿ ಕೆತ್ತನೆಯನ್ನು ಹೊಂದಿದೆ. ಗರ್ಭಗೃಹದ ಹೊರಭಿತ್ತಿಯಲ್ಲಿ ಮೂರು ದೇವಕೋಷ್ಠಗಳಿವೆ. ಹೊರಭಿತ್ತಿಯ ಮೇಲಿರುವ ನಾಗನಾಗಿನಿ, ಸೂರ್ಯ, ಮಹಿಷಾಸುರಮರ್ದಿನಿ, ಶಿವಲಿಂಗವನ್ನು ಪೂಜಿಸುತ್ತಿರುವ ವಿಷ್ಣು ಮತ್ತು ಉಮಾಮಹೇಶ್ವರರ ಶಿಲ್ಪಗಳಿವೆ. ಸುಂದರ ದ್ರಾವಿಡ ಶೈಲಿಯ ಶಿಖರ ಹೊಂದಿರುವ ಗರ್ಭಗೃಹವು ಸುಖನಾಶಿ ಅಥವಾ ಸುಖನಾಸ ಹೊಂದಿದೆ. ಅಲಂಕಾರಿಕವಾದ ಹೊರಭಿತ್ತಿಯ ದೇವಾಲಯ ಆಕರ್ಷಣೀಯವನ್ನು ಮತ್ತಷ್ಟು ಹೆಚ್ಚಿಸಿದೆ. ಸಿದ್ದೇಶ್ವರ ದೇವಾಲಯದ ಎಡಭಾಗದಲ್ಲಿ ನಿರ್ಮಿಸಿರುವ ನರಸಿಂಹ ದೇವಾಲಯವು ಶಾಸನಗಳಲ್ಲಿ ಇಂದ್ರೇಶ್ವರ ಎಂಬ ಹೆಸರಿನಿಂದ ಉಲ್ಲೇಖಿತವಾಗಿದೆ. ಈ ದೇವಾಲಯವು ಉತ್ತರಾಭಿಮುಖವಾಗಿದೆ. ಕಲ್ಯಾಣ ಚಾಲುಕ್ಯರ ಕಾಲದ ಸಾಮಾನ್ಯ ಲಕ್ಷಣಗಳನ್ನು ಹೊಂದಿರುವ ಈ ದೇವಾಲಯವು ತಳವಿನ್ಯಾಸದಲ್ಲಿ ಗರ್ಭಗೃಹ, ಅಂತರಾಳ ಹಾಗೂ ನವರಂಗವನ್ನು ಹೊಂದಿದೆ. ಗರ್ಭಗೃಹದಲ್ಲಿ ಉಗ್ರ ನರಸಿಂಹನ ಮೂರ್ತಿ ಇದೆ. ಶಾಸನೋಕ್ತ ಇಂದ್ರೇಶ್ವರರ ಗುಡಿ ಇದೇ ಆಗಿದ್ ಆಗಿದ್ದಿರಬಹುದೆಂದು ವಿದ್ವಾಂಸರು ಅಭಿಪ್ರಾಯಪಡುತ್ತಾರೆ.
ಇಲ್ಲಿ ಸಿಕ್ಕಿರ್ತಕ್ಕಂಥ ಕಲ್ಲುಗಳನ್ನ ಇಲ್ಲೆಲ್ಲ ನಿಲ್ಸಿದ್ರ ಇವು ಏನಂತ ನೀವು ಕೇಳ್ಬೋದು. ಇಲ್ಲಿನ ಒಂದು ವಿಜೃಂಭಣೆಯನ್ನ ರಾಜರು ಅವಾಗಿನ ಕಲ್ಲ ಅವಾಗಿನ ಕಾಲದಲ್ಲಿ ಕಲ್ಲಿನಲ್ಲಿ ಕೆತ್ತಿಸ್ತಾ ಇದ್ರು. ಇಲ್ಲಿ ನೀವು ಅವರ ಒಂದು ಬರಹಗಳ ಮೂಲಕ ಇದರ ಇತಿಹಾಸವನ್ನ ಪಡಿಬಹುದು. ಇಲ್ಲಿ ಮೂ ಏನೋ ಚಿತ್ರಗಳ ಮೂಲಕ ಅವರ ಒಂದು ವಿಜೃಂಭಣೆಯನ್ನ ತೋರಿಸ್ತಾ ಇದ್ರು, ಅದನ್ನು ನೀವು ನೋಡ್ಬೋದು. ಇಲ್ಲೆಲ್ಲ ಇರ್ತಕ್ಕಂಥ ಕಲ್ಲುಗಳು ಒಂದೊಂದು ಕಥೆಯನ್ನ ಹೇಳ್ತವೆ.
ಸಿದ್ದೇಶ್ವರ ದೇವಾಲಯಕ್ಕಿಂತ ಎತ್ತರದ ಅಧಿಷ್ಠಾನ ಹೊಂದಿರುವ ನರಸಿಂಹ ದೇವಾಲಯವು ನಿರಾಲಂಕಾರವಾಗಿದೆ. ಗರ್ಭಗೃಹದಲ್ಲಿ ಉಗ್ರ ನರಸಿಂಹನ ಎತ್ತರದ ಮೂರ್ತಿ ಶಿಲ್ಪವಿದೆ.